Basava ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ, ಶರಣು ಶರಣಾರ್ಥಿ. ಇಂದು ನಮ್ಮೊಂದಿಗೆ ಚಲನಚಿತ್ರ ನಟ, ಹಾಸ್ಯ ನಟ, ದಕ್ಷ ಅಧಿಕಾರಿಯಾದ ಸಂಗಮೇಶ್ ಉಪಾಸಿ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರಿಗೆ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
Thank you.
ಹಾಂ ಸರ್, ಏನು ಸರ್ ಇದು ರಾಜ್ಯದಲ್ಲಿ ನಡೀತಾ ಇರೋದು ಪೆನ್ಡ್ರೈವ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಪೆನ್ ಡ್ರೈವ್ ಬಗ್ಗೆ ನಾ ಏನು ಹೇಳಿ, ಪೆನ್ ಡ್ರೈವ್ ಬಗ್ಗೆ ಜನಗಳೇ ಮಾತಾಡ್ತಾ ಇದ್ದಾರೆ. ನಾನು ಹೇಳುವಂಥದ್ದೇನೂ ಇಲ್ಲ ಅಲ್ಲಿ.
ಪೆನ್ಡ್ರೈವ್ಗೂ ನಿಮಗೂ ಭಾಳ ಏನಂತಾರೆ ಸರ್, ಒಂದು ಸಂಬಂಧ ಇದೆ ಅಂತ ಜನತೆ ತೀರ್ಮಾನ ಮಾಡಿದ್ದಾರೆ. ಅದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ನನಗೂ ಪೆನ್ ಡ್ರೈವ್ಗೆ ಏನೂ ಸಂಬಂಧ ಇಲ್ಲರಿ. ಅದನ್ನು ತಂದು ನನ್ನ ಕೊಳ್ಳಿಗೆ ಯಾಕೆ ಕಟ್ತೀರಿ? ನನಗೂ ಅದಕ್ಕೆ ಏನು ಸಂಬಂಧ ಇಲ್ಲ.
ಪೆನ್ಡ್ರೈವಲ್ಲಿ ಇರೋದೇ ಭಾಳ ಜನ ಅಧಿಕಾರಿಗಳಂತ ಕೇಳ್ತಾರೆ ಸರ್. ನೀವು ಒಬ್ಬ ಅಧಿಕಾರಿಯಾಗಿ ಏನು ಹೇಳ್ತೀರಾ ಸರ್?
ಇಲ್ಲ ಅಂತಲ್ಲ, ಅದು ನೋಡಿ, ಅದೊಂದು ಘಟನೆ ನಡೆದಿರ್ತಕ್ಕಂಥದ್ದು ಮತ್ತು ಅದೊಂದು ಘಟನೆ ಘಟಿಸಿರುವಂಥದ್ದು. ಅದ್ರ ಬಗ್ಗೆ ಈಗಾಗಲೇ ಕಾನೂನಾತ್ಮಕ ಕ್ರಮಗಳು ನಡೀತಾ ಇದ್ದಾವೆ. ಅದ್ರ ಬಗ್ಗೆ ನಾವ್ಯಾರು ಏನೂ ಹೇಳುವಂಥದ್ದಾಗಲಿ ಕೇಳುವಂಥದ್ದಾಗಲಿ ವ್ಯಾಖ್ಯಾನ ಮಾಡುವಂಥದ್ದು ಏನೂ ಇಲ್ಲ. ಹಾಗಾಗಿ ನಾನು ಏನು ಹೇಳಿ ಅದ್ರ ಬಗ್ಗೆ ಅಂತ.
ಪೆನ್ಡ್ರೈವ್ ನಂದು, ಅದರಲ್ಲಿ ನಾನಿಲ್ಲ ಅಂತ ಹೇಳ್ತೀರಾ?
ಅಲ್ಲ, ಪೆನ್ಡ್ರೈವ್ ನಂದು ಅಂತಂದರೆ ನೀವು ಮೋಸ್ಟ್ಲಿ ಇತ್ತೀಚೆಗೆ ಶುರುವಾಗಿರೋ ಒಂದು ಪೆನ್ಡ್ರೈವ್ ಅನ್ನೋ ಸಿನಿಮಾ ಬಗ್ಗೆ ಕೇಳ್ತಾ ಇದ್ದೀರಿ ಅಂತ ಅಂದ್ಕೋತೀನಿ ನಾನು. ಬಟ್ ನನಗೂ ಅದಕ್ಕೂ ಯಾವುದೂ ಏನೂ ಸಂಬಂಧ ಇಲ್ಲ. ನಮ್ಮ ಸ್ನೇಹಿತರು ಒಂದು ತಂಡ ಪೆನ್ಡ್ರೈವ್ ಅನ್ನುವಂಥ ಒಂದು ಸಿನಿಮಾ ಮಾಡ್ತಾಯಿದ್ದಾರೆ. ಆ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡೋದು ಮಾಡಿ ಅಂತಲೂ ನನ್ನನ್ನು ಕೇಳಿಕೊಂಡ್ರು ಅನ್ನೋದು ಬಿಟ್ಟರೆ ಇನ್ನೇನೂ ಇಲ್ಲ.
ರಾಜ್ಯದ ಜನತೆ ಪೆನ್ಡ್ರೈವ್ ಹುಡುಕಾಟದಲ್ಲಿತ್ತು. ನಮ್ಮ ಸಂಗಮೇಶ್ ಉಪಾಸಿ ಸರ್ ಹತ್ರ ಒಂದು ಪೆನ್ಡ್ರೈವ್ ಇದೆ ಅಂತ ಹೇಳಿದರು. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಅದೇ ನಾನು ಹೇಳೋದು ನೋಡಿ, ಪೆನ್ಡ್ರೈವ್ ಅಂದ ತಕ್ಷಣ ಕೇವಲ ಬೇರೆ ಈಗ ನಡೀತಾ ಇರೋ ಪೆನ್ಡ್ರೈವ್ ಅಂತ ನೀವು ಯಾಕೆ ತಿಳ್ಕೊತೀರಿ? ಪೆನ್ಡ್ರೈವ್ ಅಂತ ಅನ್ನುವಂಥದ್ದು ಒಂದು ಇನ್ಸ್ಟ್ರೂಮೆಂಟು, ಒಂದು ವ್ಯವಸ್ಥೆ, ಅದು ಒಂದು ನಮ್ಮ ಬದುಕಿಗೆ ಜೀವನಕ್ಕೆ ಪೂರಕವಾಗಿ ಇರುವಂಥ ಒಂದು ವಸ್ತು ಅದು. ಆ ಪೆನ್ಡ್ರೈವ್ ಅಂತಂದರೆ ಈಗ ನೋಡಿರಿ, ನಾನು ಇತ್ತೀಚೆಗೆ PhD ಮಾಡಿದೆ ಹಂಪಿ ಯೂನಿವರ್ಸಿಟಿಗೆ, ವಚನ ವಿಮರ್ಶೆಗಳ ಸಾಂಸ್ಕೃತಿಕ ಅನುಸಂಧಾನ ಅಂತ. ನಾನು ಆ PhD ಥೀಸಿಸನ್ನು ಪೆನ್ಡ್ರೈವ್ನಲ್ಲೇ ಇಟ್ಕೊಂಡಿದ್ದೆ. ಆ ಪೆನ್ಡ್ರೈವ್ ಯಾವತ್ತೂ ನನ್ನ ಜೊತೆನೂ ಇರ್ತದೆ. ಹಾಗಾಗಿ ಪೆನ್ಡ್ರೈವ್ ಅಂದ ತಕ್ಷಣ ಬೇರೆ ಥರ ನೋಡಬೇಕಾಗಿಲ್ಲ. ಹಲವಾರು ಪೆನ್ಡ್ರೈವ್ ಇರ್ತದೆ, ಹಲವಾರು ವಿಷಯಗಳಿರ್ತದೆ. ಅದು ಚಲನಚಿತ್ರ ಆಗಿರ್ಬೋದು, ಸಾಮಾಜಿಕ ಕೆಲಸ ಕಾರ್ಯಗಳ ಬಗ್ಗೆ ಆಗಿರ್ಬೋದು, ಹೀಗೆ ಹತ್ತು ಹಲವು ವಿಷಯಗಳು ಪೆನ್ಡ್ರೈವ್ಗಳಲ್ಲಿ ಇರ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಪೆನ್ಡ್ರೈವ್ ಅನ್ನೋದು ಕೇವಲ ಒಂದು ನೆಗೆಟಿವ್ ಅಥವಾ ನಕಾರಾತ್ಮಕವಾದಕ್ಕೆ ಸಂಕೇತ ಅಂತ ನಾವು ಅಂದ್ಕೋಬೇಕಾಗಿಲ್ಲ. ಸಕಾರಾತ್ಮಕ ವಿಷಯಗಳು ಪೆನ್ಡ್ರೈವ್ನಲ್ಲಿ ಇರ್ತವೆ ಅನ್ನುವಂಥ ಒಂದು ಸಕಾರಾತ್ಮಕ ಪ್ರಯತ್ನನೇ ಈ ಸಿನಿಮಾದ ನಿರ್ದೇಶಕರು ಮಾಡಿದ್ದಾರೆ ಅನ್ನುವಂಥದ್ದು. ಮತ್ತು ಅದರ ಬಗ್ಗೆ ಒಂದಷ್ಟು ವಿಷಯಗಳು ನನ್ನ ಜೊತೆ ಹಂಚ್ಕೊಂಡಿದ್ದಾರೆ. ಅದೊಂದು ಭಿನ್ನವಾಗಿರ್ತಕ್ಕಂಥ ಕಥಾಹಂದರವುಳ್ಳಂಥ ಒಂದು ಚಲನಚಿತ್ರ. ನನಗೂ ಒಂದು ಪಾತ್ರ ಮಾಡು ಅಂತ ಹೇಳಿದ್ದಾರೆ. ಗೊತ್ತಿಲ್ಲ, ಆ ಮಾತುಕತೆ ನಡೆದಿದೆ. ಒಂದು ವೇಳೆ ಒಂದು ಒಳ್ಳೆಯ ಪಾತ್ರ ಇದ್ದರೆ ಯಾಕೆ ಮಾಡಬಾರ್ದು?
ಓಕೆ ಸರ್, ಇದು ರಾಜ್ಯದಲ್ಲಿ ಕೆಲವೊಬ್ಬರು ನಾಯಕರು ಏನಂತಂದ್ರೆ ನನ್ನ ಹತ್ರ ಪೆನ್ ಡ್ರೈವ್ ಇದೆ, ಪೆನ್ ಡ್ರೈವ್ ಇದೆ ಅಂತ ತೋರಿಸ್ತಾ ಇರ್ತಾರೆ. ಪ್ರಜಾರಾಜ್ಯ ಕಾರ್ಯಕ್ರಮದಲ್ಲಿ ನೀವೇನು ಹೇಳಕ್ಕೆ ಇಷ್ಟಪಡ್ತಾರೆ ಪೆನ್ ಡ್ರೈವ್ ಬಗ್ಗೆ? ಈಗ ನಾಯಕರು ಇರ್ತಾರೆ, ನಮ್ಮ ಹತ್ರ ಪೆನ್ ಡ್ರೈವ್ ಇದೆ, ಪೆನ್ ಡ್ರೈವ್ ಇದೆ ಅಂತ ಹೇಳ್ತಾರೆ, ಆ ಪೆನ್ ಡ್ರೈವಲ್ಲಿ ನೀವಿಲ್ಲ.
ಅಲ್ಲ ನೋಡಿ ಅದೇ ಹೇಳಿದ್ನಲ್ಲ, ಪೆನ್ ಡ್ರೈವ್ಗೆ ನಾನಾ ಮುಖಗಳಿವೆ. ನನ್ನ ಹತ್ರನೂ ಒಂದು ಪೆನ್ ಡ್ರೈವ್ ಇದೆ, ಅದು ನನ್ನ PhD thesis ಇರುವಂಥ ಪೆನ್ ಡ್ರೈವ್. ಬೇರೆ ಬೇರೆಯವ್ರ ಹತ್ರ ಇರುವ ಪೆನ್ ಡ್ರೈವ್ನಲ್ಲಿ ಏನೇನಿದೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಅದು ಅವರಿಗೆ ಬಿಟ್ಟುಕೊಟ್ಟಂಥದ್ದು. ಬಟ್ ಈ ಥರದ ಒಂದು ವಿಷಯ ಇಟ್ಟುಕೊಂಡು ಒಂದು ತಂಡ, ಒಬ್ಬರು ನಿರ್ದೇಶಕರು ಈಶ್ವರ ಅನ್ನತಕ್ಕಂಥವ್ರು, ಈಗಾಗಲೇ ಅವರು ಹಲವಾರು ಚಿತ್ರಗಳನ್ನು ಪಾತ್ರಗಿತ್ತಿ ಅನ್ನುವಂಥ ಅಥವಾ ಹಕ್ಕಿಗಳ ಗೂಡು ಅನ್ನುವಂಥ ಸಿನಿಮಾ ಮಾಡಿದಂಥವ್ರು. ಆ ತಂಡದವರು ಒಂದು ಚಲನಚಿತ್ರ ಮಾಡ್ತಾಯಿದ್ದಾರೆ. ಮತ್ತು ನನ್ನ ಸ್ನೇಹಿತರು ನನಗೂ ಇದೊಂದು ಹಾಸ್ಯ ಪ್ರವೃತ್ತಿ ಮತ್ತು ಹಾಸ್ಯಮಯವಾಗಿರ್ತಕ್ಕಂಥ ಒಂದು ಚಿತ್ರ, ನೀವು ಒಂದು ಪಾತ್ರ ಮಾಡಿ ಸರ್ ಅಂದರು. ಒಂದು ಒಳ್ಳೆ ಪಾತ್ರ ಇದ್ದರೆ ಯಾಕೆ ಮಾಡಬಾರ್ದು ಅನ್ನುವ ಹಿತದೃಷ್ಟಿಯಿಂದ ನಾನು ಒಂದು ಪಾತ್ರ ಮಾಡ್ಬೋದೇನೋ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇನ್ನೂ ಆ ಥರದ್ದು ಯಾವುದೂ ನಿರ್ಧಾರ ಆಗಿಲ್ಲ.
ಓಕೆ ಸರ್, ಚಲನಚಿತ್ರ ವಿಷಯಕ್ಕೆ ಬರೋದಾದರೆ ಕರ್ನಾಟಕದಲ್ಲಿ ಯಾವ ಥರ ಅಂತಂದರೆ ಸರ್, ಪೆನ್ ಡ್ರೈವ್ ಒಂದು ಸಂಚಲನ ಮೂಡಿಸಿರೋದು ಏನು?
ಅದು ನಿಜ. ಸಹಜವಾಗಿ ನೋಡಿ, ಪೆನ್ ಡ್ರೈವ್ ಅನ್ನುವಂಥದ್ದು ಇತ್ತೀಚೆಗೆ ಈ ಒಂದು 2-3 ತಿಂಗಳಿಂದ ಒಂದು ಸಂಚಲನ ಉಂಟು ಮಾಡಿದ್ದು ನಿಜ. ಮತ್ತು ಆ ಥರದ ಘಟನೆಗಳು ನಡಿಬಾರ್ದಾಗಿತ್ತು, ನಡೆದಿದೆ ಅನ್ನುವಂಥದ್ದು, ಮತ್ತು ಅದಕ್ಕೆ ಅದರದೇ ಆದಂಥ ಕಾನೂನು ವ್ಯವಸ್ಥೆ ಇದೆ, ಕ್ರಮಗಳಾಗ್ತದೆ ಅನ್ನುವಂಥದ್ದು. ಮತ್ತು ಬೇರೆ ಬೇರೆ ಕಾರಣಕ್ಕೆ ಪೆನ್ ಡ್ರೈವ್ಗಳನ್ನು ಬೇರೆ ಬೇರೆ ಜನಗಳು ಈ ಸಮಾಜದಲ್ಲಿ ಸಿಡಿಗಳನ್ನು, ಪೆನ್ ಡ್ರೈವ್ಗಳನ್ನು ಬಳಸ್ಕೊಂಡಿರೋದನ್ನು ನಾವು ನೋಡಿದ್ದೇವೆ. ಆದರೆ ಈ ಥರದ ಘಟನೆಗಳು ಕಲೆ, ಕಲಾವಿದ, ನಿರ್ದೇಶಕ, ಬರಹಗಾರನಿಗೆ ಒಂದಷ್ಟು ಪ್ರೇರಣೆಯನ್ನು ಪ್ರೇರೇಪಿಸುವಂಥ ಕೆಲಸ ಮಾಡ್ತದೆ. ಆ ಹಿನ್ನೆಲೆಯಲ್ಲಿ ಕವಿತೆ ಹುಟ್ಟಬಹುದು, ಕತೆ ಹುಟ್ಟಬಹುದು, ಕಾದಂಬರಿ ಹುಟ್ಟಬಹುದು, ಸಿನಿಮಾ ಹುಟ್ಟಬಹುದು, ಧಾರಾವಾಹಿ ಹುಟ್ಟಬಹುದು. ಹೀಗೆ ಸಾಹಿತ್ಯ ಅನ್ನುವಂಥದ್ದು ಒಂದು ಸಮಾಜದ ಪ್ರತಿಬಿಂಬ. Literature is mirror of the society ಅಂತ ನಾವು ಹೇಳ್ತೇವೆ. ಹಾಗೆ ಆ ಥರದ ಘಟನೆಗಳು ಮನುಷ್ಯನ ಮನಸ್ಸಿನ ಮೇಲೆ ಪರಿಣಾಮ ಬೀರಿ ಒಂದು ಕಲಾತ್ಮಕ ಚಿತ್ರ ಅಥವಾ ಒಂದು ಕಲಾತ್ಮಕ ಕೃತಿ ಆಗ್ತದೆ ಅನ್ನೋದಾದರೆ, ಕೃತಿಯ ಭಾಗವಾಗಿ ಅಥವಾ ಸಿನಿಮಾದ ಭಾಗವಾಗಿ ನಮ್ಮಂಥವ್ರಿಗೆ ಅವರು ಕರೀತಾರೆ ಅನ್ನೋದು ಕೂಡ ಯೋಚನೆ ಮಾಡುವಂಥದ್ದು ಅಂತ.
ಓಕೆ ಸರ್, ಈಗ ಚಲನಚಿತ್ರ ಬಿಟ್ಟು ನೀವು ದಕ್ಷ ಅಧಿಕಾರಿ, ನಿಮ್ಮ ಹತ್ರ ಪೆನ್ ಡ್ರೈವ್ ಇದೆ ಅಂತಂತ ರಾಜ್ಯದ ಜನತೆ ಯಾವ ಥರ ನೋಡ್ತಾರೆ ಸರ್ ನಿಮ್ಮನ್ನು?
ಅಲ್ಲ, ಸಹಜವಾಗಿ ನೋಡಿ, ನನ್ನ ಹತ್ರ ಪೆನ್ ಡ್ರೈವ್ ಇದೇನೋ ಅಥವಾ ನಿಮ್ಮ ಹತ್ರ ಪೆನ್ ಡ್ರೈವ್ ಇದೇನೋ, ಪೆನ್ ಡ್ರೈವ್ಗಳು ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ಎಲ್ಲ ಕಡೆ ಇದೆ ಈಗ. ಹಾಗಾಗಿ ಅದು ನನ್ನ ಹತ್ರ ಇದೆ ಅನ್ನೋದಾದ್ರೆ, ನನ್ನ ಹತ್ರ ಪೆನ್ ಡ್ರೈವ್ ನಾನು ಯಾವತ್ತೂ ಜೇಬಲ್ಲಿ ಇಟ್ಕೊಂಡು ನಾನು ತಿರುಗಾಡ್ತೇನೆ. ನಾನು ಇವತ್ತು ಅಂದಿಲ್ಲ ಅಷ್ಟೇ ಇದಕ್ಕೆ ಜೇಬಿಲ್ಲ ಅಂತ. ಜೇಬ್ ಇದ್ದಿದ್ದರೆ ಜೇಬಲ್ಲಿ ಪೆನ್ ಡ್ರೈವ್ ಇರ್ತಿತ್ತು. ಅದು ನನ್ನ PhD pen drive ನನ್ನ ಹತ್ರ ಇದೆ. ನಿಮ್ಮ ಹತ್ರವೂ ಒಂದು ಪೆನ್ ಡ್ರೈವ್ ಇರ್ಬೋದು. ಅದು ನಿಮ್ಮ ವೃತ್ತಿನೋ ಅಥವಾ ನಿಮ್ಮ ಕೆಲಸ ಕಾರ್ಯಗಳಿಗೆ ಸಂಬಂಧಪಟ್ಟ ವಿಷಯಗಳಿಟ್ಕೊಂಡು ಪೆನ್ಡ್ರೈವ್ ಇಟ್ಕೊಳ್ಬೋದು. ಹಾಗಾಗಿ ಅವರವರ ಭಾವಕ್ಕೆ ಅವರವರ ಭಕುತಿಯ ರೀತಿಯಲ್ಲಿ ಇವತ್ತು ಪೆನ್ಡ್ರೈವು ಹಾದಿ ಬೀದಿಗಳಲ್ಲಿ ಹರಿದಾಡ್ತಾ ಇದ್ದಾವೆ ಅನ್ನುವಂಥದ್ದು, ಆ ಥರದ ವಿಷಯ ಇಟ್ಕೊಂಡು ಚಿತ್ರ ಬರ್ತಾ ಇದೆ ಅನ್ನುವಂಥದ್ದು ನಿಜ ಅನ್ನುವಂಥದ್ದು.
ಈ ರಾಜಕೀಯ ನಾಯಕರು ಪೆನ್ಡ್ರೈವ್ ಇದೆ ಅಂತ ತೋರಿಸ್ತಾರೆ, ನೀವು ಚಲನಚಿತ್ರದಲ್ಲಿ ಪೆನ್ಡ್ರೈವ್ ಇದೆ ಅಂತ ತೋರ್ಸಕ್ಕೆ ಹೊರಟಿದ್ದೀರಾ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ಅಲ್ಲ, ಆ ಥರ ನೋಡಿ, ಅದು ನೋಡಿ, ರಾಜಕೀಯ ನಾಯಕರು ಅದು ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ಅದೊಂದು ಸಲಕರಣೆಯಾಗಿ ಬಳಸ್ಕೊಳ್ಳೋದು ಅದು ಪರಿಪಾಠ ಇದೆ. ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ ಮತ್ತು ನಾನು ಮಾತಾಡಲೂಬಾರದು ಅನ್ನುವಂಥದ್ದು. ಆದರೆ ಒಂದು ಚಿತ್ರದ ಭಾಗವಾಗಿ ಆ ಪೆನ್ಡ್ರೈವನ್ನು ಬಳಸಿಕೊಳ್ಳುವ ಒಂದು ಪಾತ್ರ, ಅದು ಪೆನ್ಡ್ರೈವ್ ಇಟ್ಕೊಂಡು ಹೇಳುವಂಥದ್ದು, ತೋರಿಸುವಂಥದ್ದು, ಅಥವಾ ಈ ಸಮಾಜದ ಆಗು ಹೋಗುಗಳ ಬೈಲೆ ಬೆಳಕು ಚೆಲ್ಲುವ ರೀತಿಯಲ್ಲಿ ಮೂಡಿ ಬಂದರೆ ಅದು ತಪ್ಪೇನಿಲ್ಲ ಅಂತ ನನಗನ್ಸುತ್ತೆ.
ನಿಮ್ಮ ಚಲನಚಿತ್ರ ವಿಚಾರದಲ್ಲಿ ಪೆನ್ಡ್ರೈವಲ್ಲಿ ಏನಿದೆ ಸರ್?
ಚಲನಚಿತ್ರದ ವಿಚಾರದಲ್ಲಿ ಪೆನ್ಡ್ರೈವ್ನಲ್ಲಿ ಏನಿದೆ ಅನ್ನೋದು ಈಗಾಗಲೇ ನಿರ್ದೇಶಕರು ಪತ್ರಿಕೆಗಳಲ್ಲಿ ಜಾಹೀರಾತನ್ನು ಕೊಟ್ಟಿದ್ದಾರೆ ಮತ್ತು ಪ್ರೆಸ್ ಮೀಟು ಮಾಡಿ ಅಥವಾ ಪ್ರೆಸ್ಸಿನ ನೋಟುಗಳು ಕಳಿಸೋದ್ರ ಮೂಲಕ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ. ಸಮಾಜದ ಆಗು ಹೋಗುಗಳ ಮೇಲೆ ಬೆಳಕು ಚೆಲ್ಲಬಹುದಾದ ಮತ್ತು ಸಮಾಜವನ್ನು ಪ್ರತಿಬಿಂಬಿಸಬಹುದಾದ ವಿಷಯ ಅದರಲ್ಲಿ ಇರ್ತದೆ ಅನ್ನುವಂಥ ಸ್ಪಷ್ಟತೆಯನ್ನು ಅವರು ಕೊಟ್ಟಿದ್ದಾರೆ. ಇನ್ನು ನಮ್ಮಂಥವರು ಒಂದು ಪಾತ್ರ ಮಾಡ್ತೀವಿ ಅಂದಾಗ ಸಹಜವಾಗಿ ಅದು ಹಾಸ್ಯಮಯವಾಗಿರ್ತದೆ. ಹಾಸ್ಯ ಧಾಟಿಯಲ್ಲಿ ಸಮಾಜದ ಗಂಭೀರ ವಿಷಯಗಳನ್ನು ಹೇಳುವ ನಿಟ್ಟಿನಲ್ಲಿ ಇರ್ತದೆ ಅಂತ ನಾನು ಹೇಳ್ಬೋದೇನೋ.
ಅಂದರೆ ಕರ್ನಾಟಕದ ನಿಮ್ಮ ಪೆನ್ಡ್ರೈವು ಚಲನಚಿತ್ರವಾಗಿ ಬರ್ತಾ ಇದೆ ಅಂತ ನಮ್ಮ ವೀಕ್ಷಕರಿಗೆ ಹೇಳ್ತಾ ಇದ್ದೀರಾ.
ಅಲ್ಲ, ಅದು ನಾನು ಹೇಳೋದಲ್ಲ, ಈಗಾಗಲೇ ನಿರ್ದೇಶಕರು ಅದು ಹೇಳಿದ್ದಾರೆ, ಪತ್ರಿಕೆಗಳಲ್ಲಿ ಜಾಹೀರಾತು ಕೊಟ್ಟಿದ್ದಾರೆ ಮತ್ತು ಈಗಾಗಲೇ ಮಾಧ್ಯಮಗಳಲ್ಲಿ ಒಂದು ಪೆನ್ಡ್ರೈವ್ ಅನ್ನುವಂಥ ಒಂದು ಸಿನಿಮಾ ಬರ್ತಾ ಇದೆ ಅನ್ನುವಂಥದ್ದು. ಬಟ್ ಬರೀ ಇವರೆಲ್ಲ ಇನ್ನೂ ಬೇರೆ ಬೇರೆಯವರು ಕೂಡ ಪೆನ್ಡ್ರೈವಿನ ಮೇಲೆ ಚಿತ್ರ ಮಾಡ್ತಾ ಇದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಸೊ ಆ ಥರದ ಒಂದು ವಿಷಯ ನನ್ನ ಜೊತೆನೂ ನಿರ್ದೇಶಕರು ಚರ್ಚೆ ಮಾಡಿ ಕೇಳಿದ್ದು ನಿಜ, ಮತ್ತು ಮೋಸ್ಟ್ಲಿ ಬರ್ಬೋದು ಅಂತ ನಾನು ನಿರೀಕ್ಷೆ ಮಾಡ್ತಾಯಿದ್ದೀನಿ.
ಓಕೆ ಸರ್, ಕೊನೆಯದಾಗಿ ಪೆನ್ಡ್ರೈವ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಸರ್? ರಾಜ್ಯ ಜನತೆಗೆ ಏನು ಹೇಳಕ್ಕೆ ಹೊರಟಿದ್ದೀರಾ ಅಂತ?
ಅಲ್ಲ, ಪೆನ್ಡ್ರೈವ್ ಬಗ್ಗೆ ನನ್ನ ಅಭಿಪ್ರಾಯ ರಾಜ್ಯ ಜನತೆಗೆ ಹೇಳುವಂಥದ್ದು ನನಗೇನು ಆ ಥರ ಅನಿಸೋದಿಲ್ಲ. ಆದರೆ ಪೆನ್ಡ್ರೈವ್ ಅನ್ನುವಂಥ ಒಂದು ಚಿತ್ರ ಅಥವಾ ಒಂದು ಕಲಾತ್ಮಕ ಚಿತ್ರ ಅಥವಾ ಒಂದು ಸಮಾಜದ ಆಗು ಹೋಗುಗಳ ಮೇಲೆ ಬೆಳಕು ಚೆಲ್ಲಬಹುದಾದ ಚಿತ್ರ ಒಂದು ಬಂದರೆ, ಆ ಥರದ ಚಿತ್ರಗಳನ್ನು, ಅದರಲ್ಲೂ ಸದಭಿರುಚಿಯ ಚಿತ್ರಗಳು ಬಂದರೆ, ಸದಭಿರುಚಿಯ ಚಿತ್ರ ನಾವು ಮಾಡಿದ್ದು ಇದ್ದರೆ ನೋಡಿ ಹರಿಸಿ ಹಾರೈಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಪೆನ್ಡ್ರೈವ್ ಅಂತಂತಂದರೆ ಕರ್ನಾಟಕದ ಜನತೆ ಯಾವ ಥರ ಡಿಸೈಡ್ ಮಾಡ್ತಾರೆ ಅಂದರೆ ಅಶ್ಲೀಲ ಅಂತ ಡಿಸೈಡ್ ಮಾಡ್ತಾರೆ ಸರ್. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಅಲ್ಲ, ಅದು ಪೆನ್ಡ್ರೈವ್ ಅನ್ನೋದು ಅಶ್ಲೀಲ ಅನ್ನುವಂಥದ್ದು ಇತ್ತೀಚೆಗೆ ಹುಟ್ಕೊಂಡಿರ್ತಕ್ಕಂಥ ಒಂದು ವ್ಯಾಖ್ಯಾನ. ಶೀಲ ಮತ್ತು ಅಶ್ಲೀಲ ಅನ್ನುವಂಥದ್ದು ಅವರವರ ಮನಸ್ಸಿನಲ್ಲಿ ಇರುವಂಥದ್ದು. ಅದು ನಾವು ಆರೋಪಿಸ್ತಕ್ಕಂಥದ್ದು. ಮೂಲ ಪೆನ್ಡ್ರೈವು ಈ ಘಟನೆ ನಡೆಯುವ ಮುಂಚೆ ಪೆನ್ಡ್ರೈವ್ ಅನ್ನುವಂಥದ್ದು ಅದರದೇ ಆದಂಥ ಒಂದು ತೂಕ ಇತ್ತು. ಅದು ಘಟನೆಗಳು ನಡೆದ ಮೇಲೆ ಅದಕ್ಕೆ ನಾವೇ ಆರೋಪಿಸಿ ಅದು ಅಶ್ಲೀಲ ಅಶ್ಲೀಲ ಅನ್ನತಕ್ಕಂಥದ್ದನ್ನು ಆರೋಪಿಸಿದ್ದೀವಿ ಅನ್ನುವಂಥದ್ದು. ಹಾಗಾಗಿ ಆ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಪೆನ್ಡ್ರೈವ್ ಅಂದ ತಕ್ಷಣ ಯಾರೇ ಕೇಳಿದ್ರೆ ನಗು ನನಗೂ ಬರ್ತದೆ, ಪೆನ್ಡ್ರೈವ್ ಅಂದ ತಕ್ಷಣ ನಗು ಬರ್ತದೆ, ಯಾಕಂದರೆ ಅದ್ರ ಘಟನೆ ಬೇರೆ ಆಗಿದೆ. ಆದರೆ ಅದನ್ನು ಮರೆಮಾಚಬೇಕು ಅನ್ನೋದಾದರೆ ಪೆನ್ಡ್ರೈವ್ ಅನ್ನುವಂಥದ್ದು ಕೂಡ ಒಂದು ಉತ್ತಮ ಮಾಧ್ಯಮ ಮತ್ತು ಉತ್ತಮವಾದಂಥ ಒಂದು ಇನ್ಸ್ಟ್ರೂಮೆಂಟು, ಒಂದು ಉತ್ತಮವಾದ ವಸ್ತು. ಈ ವಸ್ತುವಿನಲ್ಲೂ ಬಹಳ ಭಿನ್ನವಾದ ವಿಷಯ ಹೇಳೋಕ್ಕೆ ಸಾಧ್ಯ ಇದೆ ಅನ್ನೋದು ಕೂಡ ಈ ಪೆನ್ಡ್ರೈವ್ನ ವಿಷಯಗಳಲ್ಲಿ ಒಂದು ಇರ್ತದೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೇನೆ.
ಹ್ಞೂ ಸರ್. ಅಂದರೆ ಕರ್ನಾಟಕ ಜನತೆ ಅಂದರೆ ಪೆನ್ ಡ್ರೈವ್ ಅಂದರೆ ಒಂದು ಭೂತ ಲೆವೆಲಲ್ಲಿ ನೋಡ್ತಾ ಇದ್ದಾರೆ ಸರ್.
ಅದು ನಿಜ, ಇತ್ತೀಚೆಗೆ ಆ ಥರ ಆಗಿದ್ದೇನೋ ನಿಜಾನೇ ನೀವು ಹೇಳೋ ಹಾಗೇನೆ. ಆದರೆ ಅದೇನು ಭೂತ ಅನ್ನುವಂಥದ್ದಲ್ಲ, ಆ ಥರದ್ದೇನು ಅಲ್ಲ, ಅದು ಆ ಥರ ಅಂದ್ಕೋಬೇಕಾಗಿಲ್ಲ. ಈ ಸಮಾಜ ಅಂದಾಗ ಏರಿಳಿತಗಳು ಇದ್ದೇ ಇರ್ತದೆ. ನಡಿಬಾರ್ದು ಘಟನೆಗಳು ನಡಿಬಾರ್ದು ಅಂತ ನಾವು ಅಂದ್ಕೊಳ್ತೇವೆ, ನಾವು ಅಂದ್ಕೊಂಡಂಗೆ ಎಲ್ಲವೂ ಆಗ್ತದೆ ಅಂತಲ್ಲ. ಪ್ರಕೃತಿಯ ಮಧ್ಯೆ ಹೇಗೆ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಹೇಗೆ ಬದಲಾವಣೆಗಳಾಗ್ತದೋ ಹಾಗೆ ಸಮಾಜದ ಮೂಲೆ ಮೂಲೆಗಳಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳು ಆಗಾಗ ನಡೀತಾ ಇರ್ತವೆ. ಆದರೆ ಆ ಥರ ನಡಿಬಾರ್ದು ಅಂತ ಅಂದ್ಕೊಳ್ತೇವೆ, ಆದರೂ ಕೆಲವು ಘಟನೆಗಳು ಘಟಿಸ್ತವೆ. ಆ ಘಟನೆಗಳಿಗೆ ಅದರದ್ದೇ ಆದಂಥ ಒಂದು ವ್ಯವಸ್ಥೆ ಇದೆ, ಕ್ರಮ ಇದೆ, ಕಾನೂನಾತ್ಮಕವಾದಂಥ ಪ್ರಕ್ರಿಯೆ ಇದೆ. ಅದು ಅದರ ಪಾಡಿಗೆ ಅದು ನಡ್ಕೊಂಡು ಹೋಗುತ್ತೆ, ಇದ್ರ ಪಾಡಿಗೆ ಇದು ನಡ್ಕೊಂಡು ಹೋಗುತ್ತೆ ಅನ್ನುವಂಥದ್ದು.
ಪೆನ್ ಡ್ರೈವ್ನ ನಾಯಕ ನಟ ನೀವೇನಾ ಸರ್?
ಆ ಥರ ನಾಯಕ ನಟ ಅಥವಾ ಹೀರೋ ಆ ಥರದ್ದು ಹಾಗೇನಿಲ್ಲ, ಗೊತ್ತಿಲ್ಲ. ಅದು ಒಂದು ಪಾತ್ರ ಅಂತ ಹೇಳಿದ್ದಾರೆ, ಅದು
ಪೆನ್ ಡ್ರೈವ್ನಲ್ಲಿ ಏನಿದೆ ಅಂತ ಗೊತ್ತಿಲ್ಲ ನಿಮಗೆ.
ನನಗೂ ಗೊತ್ತಿಲ್ಲ, ಅದು ನಿರ್ದೇಶಕರೇ ಹೇಳಬೇಕು ಮತ್ತು ನಾಯಕ ನಟರು ಯಾರು ಅನ್ನೋದು ಕೂಡ ಅವರೇ ಹೇಳಬೇಕು. ಬಟ್ ನನಗೂ ಒಂದು ಪಾತ್ರ ಮಾಡುವಂತ ಹೇಳಿದ್ದಂತೂ ನಿಜ. ಅದು ಯಾವ ಪಾತ್ರ ಅಂತ ನನಗೂ ಅಷ್ಟು ಗೊತ್ತಿಲ್ಲ. ಒಂದಷ್ಟು ಚರ್ಚೆಗಳಂತೂ ನಡೀತಾ ಇರೋದು ನಿಜ.
ಅಂದರೆ ಒಳ್ಳೆಯ ಚಿತ್ರ ಕೊಡೋಕ್ಕೆ ಇಷ್ಟಪಡ್ತೀವಿ ಪೆನ್ ಡ್ರೈವ್ ಮುಖಾಂತರ.
ಖಂಡಿತ. ಈಗ ನೋಡಿ, ಪೆನ್ಡ್ರೈವ್ ಅಂದಾಗ ಸಹಜವಾಗಿಯೇ ಭಿನ್ನವಾದ ವಿಷಯಗಳು ಅದರ ಸುತ್ತ ಸುತ್ತಕೊಂಡಿದೆ, ಒಂದು ಹಾವಿನ ಬಳ್ಳಿ ಹಾಗೆ. ಆದರೆ ನಮ್ಮಂಥವ್ರು ಒಂದು ಪಾತ್ರ ಮಾಡಬೇಕು ಅಂದಾಗ ಆ ಪಾತ್ರ ಸಮಾಜಕ್ಕೆ ಪೂರಕವಾಗಿಯೇ ಇರಬೇಕು ಮತ್ತು ಅದೊಂದು ಒಂದು ಒಳ್ಳೆಯ ಸಂದೇಶ ಹೇಳುವಂಥದ್ದು ಇರಬೇಕು. ಆ ಥರ ಇದ್ದಾಗಲೇ ನೀವು ನನ್ನ ಸಿಲ್ಲಿಲಲ್ಲಿ ಮಾಡಿರೋ ಪಾತ್ರದ ಮೂಲಕ, ಗೋವಿಂದನ ಪಾತ್ರದ ಮೂಲಕ ಹೇಳಿರೋ ವಿಷಯಗಳು ಒಂದು ಸಮಾಜಕ್ಕೆ, ಸಮಾಜದ ಆಗು ಹೋಗುಗಳು ಅಥವಾ ಒಬ್ಬ ನೌಕರಸ್ಥರ ತೊಂದರೆ ತಾಪತ್ರಯಗಳು, ಅವರ ಸ್ಯಾಲ್ರಿ, ಸಂಬಳ, ಭತ್ಯೆ ಇತ್ಯಾದಿಗಳನ್ನೇ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ಕೊಂಡು ಬಂದೆ, ಒಂದು ಮಧ್ಯಮ ವರ್ಗದ. ಆಮೇಲೆ ಇನ್ನಿತರೆ ನಾನು ಹತ್ತು ಹಲವು ಸಿನಿಮಾಗಳು ಮಾಡಿದ್ದೀನಿ, ಅದರಲ್ಲೂ ಕೂಡ ಆ ಥರದ್ದೇ ಹಾಸ್ಯ ಮತ್ತು ಇತರ ವಿಷಯಗಳನ್ನೇ ಹೇಳಿರುವಂಥದ್ದು. ಇತ್ತೀಚೆಗೆ ನಾನು ಮಾಡಿರೋ ರಂಜಾನ್ನಲ್ಲಿಯೂ ಕೂಡ ನೀವು ಗಮನಿಸಿರ್ಬೋದು, ಹಸಿವಿನ ಬಗ್ಗೆ, ಬಡತನದ ಬಗ್ಗೆ, ಅಥವಾ ಒಂದು ಸಾಮಾಜಿಕ ಸಾಮರಸ್ಯದ ಬಗ್ಗೆ, ಕೋಮು ಸಾಮರಸ್ಯದ ಬಗ್ಗೆ, ಈ ಥರದ್ದು ಹಸಿವನ್ನು ಒಂದು ಭಿನ್ನವಾದ ವ್ಯಾಖ್ಯಾನವನ್ನು ಮಾಡಿರುವಂಥದ್ದು. ನಾವು ಫಕೀರ್ ಮೊಹಮ್ಮದ್ ಕಟ್ಪಾಡಿಯವರ ನೋಂಬು ಅನ್ನುವ ಕಥೆಯನ್ನು ಇಟ್ಕೊಂಡು ನಮ್ಮ ನಿರ್ದೇಶ ಫ್ರೆಂಡ್ ಸ್ನೇಹಿತರು ಪಂಚಾಕ್ಷರಿ ನಿರ್ದೇಶನ ಮಾಡಿದ್ದು, ನಾನೇ ಸಾಹಿತ್ಯ ಬರೆದು ನಟನೆ ನಮ್ಮ ಕೊಟ್ಟು ಮಾಡಿದ್ದೀವಿ. ಅಂದರೆ ಅಲ್ಲಿಯೂ ಕೂಡ ಒಂದು ಸಮಾಜಕ್ಕೆ ಪೂರಕವಾದ ಒಂದು ವಿಷಯವನ್ನೇ ಹೇಳೋಕೆ ಪ್ರಯತ್ನ ಮಾಡು. ಹಾಗಾಗಿ ನಾನು ನನ್ನ ಬರಹ ಆಗಿರ್ಬೋದು, ನನ್ನ ನಾಟಕಗಳಾಗಿರ್ಬೋದು, ನನ್ನ ಕಾವ್ಯ ಆಗಿರ್ಬೋದು, ಅಥವಾ ಸಿನಿಮಾ ಮಾಧ್ಯಮವೂ ಆಗಿರ್ಬೋದು, ಇದೆಲ್ಲವೂ ಕೂಡ ಸಮಾಜದ ಏರಿಳಿತಗಳನ್ನು ಪ್ರತಿಬಿಂಬಿಸುವ ನಿಟ್ಟಿನಲ್ಲೇ ಇರ್ತದೆ, ಸಮಾಜದ ಓರೆ ಕೋರೆಗಳ ತಿದ್ದುವ ನಿಟ್ಟಿನಲ್ಲೇ ಇರ್ತದೆ, ಸಮಾಜದ ಧ್ವನಿಯನ್ನು ಪ್ರತಿಧ್ವನಿಸುವ ರೀತಿಯಲ್ಲಿರ್ತದೆ ಮತ್ತು ಸಮಾಜದ ಧ್ವನಿಯನ್ನೇ ಒಬ್ಬ ಬರಹಗಾರನಾಗಿ, ಒಬ್ಬ ಕಲಾವಿದನಾಗಿ ನಾನು ಅದನ್ನು ಪ್ರತಿಬಿಂಬಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥದ್ದು. ಹಾಗಾಗಿ ಆ ಹಿನ್ನೆಲೆಯಲ್ಲೇ ಈ ಪೆನ್ ಡ್ರೈವ್ ಕೂಡ ಈ ಸಮಾಜದ ಪ್ರತಿಬಿಂಬವೇ ಆಗಿರ್ತದೆ ಅನ್ನುವಂಥದ್ದು ನನ್ನ ಅನಿಸುತ್ತೆ.
ಹಾಂ ಸರ್, ನೀವು ಕನ್ನಡ ಚಲನಚಿತ್ರದಲ್ಲಿ ಉತ್ತಮ ನಟರು ಸರ್. ಪುನೀತ್ ರಾಜ್ಕುಮಾರ್ ಜೊತೆಯಲ್ಲಿ ಕೂಡ ನೀವು ಆ್ಯಕ್ಟ್ ಮಾಡಿದ್ದೀರಾ. ನೀವು ಮಾಡಿರೋ ಸಿನಿಮಾಗಳು ಪ್ರತಿಯೊಂದು ಮೆಸೇಜ್ ಓರಿಯೆಂಟೆಡ್ ಆಗಿರೋ ಸಿನಿಮಾಗಳಾಗಿರುತ್ತೆ. ಇದನ್ನು ಹೋಲಿಸ್ಕೊಂಡ್ರೆ ಪೆನ್ ಡ್ರೈವ್ ಅಂದಾಗ ನಿಮ್ಮದು ಯಾವ ಥರ ವಿಭಿನ್ನ ರೀತಿ ತೋರ್ಸೋಕ್ಕೆ ಇಷ್ಟಪಡ್ತೀರಾ ಸರ್?
ಅಲ್ಲ, ಅದು ಅದೇ ಒಂದು ನಿರ್ದೇಶಕರ ತಲೆಯಲ್ಲಿ ಆ ಕಲ್ಪನೆ ಇದೆ. ಅದನ್ನು ನಿರ್ದೇಶಕರು ಮಾತನ್ನು ನಾನು ಹೇಳೋಕ್ಕಾಗೋದಿಲ್ಲ. ಆದರೆ ನಾನು ಪಾತ್ರ ಮಾಡಬಹುದಾದ ಚಿತ್ರ ಅಥವಾ ನಾನು ಮಾಡುವ ಪಾತ್ರ ಅದು ಖಂಡಿತ ಸಮಾಜಕ್ಕೆ ಪೂರಕವಾಗಿರ್ತದೆ ಮತ್ತು ಸದಭಿರುಚಿ ಇರ್ತದೆ ಮತ್ತು ಕುಟುಂಬದ ಎಲ್ಲರೂ ಒಟ್ಟಿಗೆ ನೋಡಬಹುದಾದಂಥ ಚಿತ್ರ ಆಗಿರ್ತದೆ. ಹಾಗಾಗಿ ಪೆನ್ಡ್ರೈವ್ ಅಂದ ತಕ್ಷಣ ಮೂಗು ಮುರಿಯೋದು ಬೇಡ, ಇದು ಇನ್ನೇನೋ ಮಾಡ್ತಾ ಇದ್ದಾರೆ ಅನ್ನೋದು ಬೇಡ. ಆ ಥರದ ವಿಷಯಗಳೂ ಸಿನಿಮಾದಲ್ಲಿ ಇರಬಹುದು, ಆದರೆ ನೋಡುಗರಿಗೆ ಯಾವುದೇ ಮುಜುಗರ ಆಗುವ ರೀತಿಯಲ್ಲಿ ಅಂತೂ ಖಂಡಿತವಾಗಿಯೂ ಇರೋದಿಲ್ಲ. ನೋಡುಗರಿಗೆ ಮುಜುಗರ ಆಗದೇ ಇರುವ ರೀತಿಯಲ್ಲಿ ಪೆನ್ಡ್ರೈವ್ ಅನ್ನುವ ಚಿತ್ರ, ಈ ಪೆನ್ಡ್ರೈವ್ನ ಕತೆ ಹಂದರ ಅದರ ಸುತ್ತಮುತ್ತ ಹಾದು ಹೋದರೂ ಕೂಡ ಯಾರಿಗೂ ಅದು ಯಾರನ್ನೋ ಗುರಿಯಾಗಿಟ್ಕೊಂಡಾಗಲಿ ಯಾರನ್ನೋ ಮನಸ್ಸಿನಲ್ಲಿಟ್ಟುಕೊಂಡು ಮಾಡುವಂಥ ಒಂದು ಚಿತ್ರ ಅಲ್ಲ ಅಂತ ನಾನು ಭಾವಿಸಿದ್ದೇನೆ.
ಪೆನ್ ಡ್ರೈವ್ ಮುಖಾಂತರ ಯಾವ ಥರ ಮೆಸೇಜ್ ಕೊಡೋಕೆ ಕೊಟ್ಟಿದ್ದೀರಾ ಜನತೆಗೆ?
ಅಲ್ಲ, ಪೆನ್ಡ್ರೈವ್ ಮುಖಾಂತರ ಮೆಸೇಜ್ ಅಂತಂದು ಅದನ್ನು ಅದೇ ಹೇಳಿದ್ನಲ್ಲ, ಅದನ್ನು ಹೀಗೆ ಇದೆ ಅಂತ ಹೇಳೋ ಪರಿಸ್ಥಿತಿಯಲ್ಲಿ ನಾನು ಇಲ್ಲ. ಯಾಕಂದರೆ ನಾನು ಯಾವ ಪಾತ್ರ ಮಾಡ್ತೀನಿ ಅಂತಲೂ ನನಗೂ ಗೊತ್ತಿಲ್ಲ. ಆದರೆ ಒಂದಷ್ಟು ವಿಷಯಗಳ ಚರ್ಚೆ ಆಗಿರೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆದರೆ ಅವರು ಮಾಡಿರೋ ಚಿತ್ರ, ನಮ್ಮ ಯಾರು ಡೈರೆಕ್ಟ್ರು, ನಿರ್ದೇಶಕರು ಪಾತ್ರಗಿತ್ತಿ ಮತ್ತು ಹಳ್ಳಿ ಹಕ್ಕಿ ಹಾಡು ಈ ಥರದ ಪಾತ್ರ ಸದಭಿರುಚಿ ಚಿತ್ರಗಳನ್ನೇ ಮಾಡಿದ್ದಾರೆ. ತುಂಬ ಪ್ರತಿಭಾವಂತ ನಿರ್ದೇಶಕರು, ಅವ್ರದ್ದು ಒಂದು ತಂಡ ಇದೆ. ಆ ತಂಡ ಒಂದು ಒಳ್ಳೆಯ ಚಿತ್ರವನ್ನೇ ಸಮಾಜಕ್ಕೆ ಕೊಡ್ತಾರೆ ಅನ್ನುವಂಥ ಒಂದು ನಂಬಿಕೆ ನನಗಿದೆ. ಆ ನಂಬಿಕೆ ಹಿನ್ನೆಲೆಯಲ್ಲಿ ನಾನು ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ.
ಮತ್ತು ಕೊನೆಯದಾಗಿ ಈ ಪೆನ್ ಡ್ರೈವ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಹಂಚ್ಕೊಂಡ್ರಿ ನಮ್ಮ ಜೊತೆಯಲ್ಲಿ. ರಾಜ್ಯದ ಜನತೆ ಪೆನ್ ಡ್ರೈವ್ ಅಂತಂತಂದರೆ ಮೂರು ಥರದಲ್ಲಿ ನೋಡ್ತಾರೆ ಸರ್. ಒಂದು ರಾಜಕೀಯ, ಒಂದು ಅಧಿಕಾರಿ, ಇನ್ನೊಂದು ಅಶ್ಲೀಲ. ಇವು ಮೂರನ್ನ ಒಳಗೊಂಡಿರೋಂಥ ಚಿತ್ರ ಆಗಿರುತ್ತಾ, ಯಾವ ಥರ ಆಗಿರುತ್ತೆ ಅಂತ ಹೇಳಿ ಸರ್.
ನಾನು ಏನು ಸಹಜವಾಗಿ ನಾನೊಬ್ಬ ಸರ್ಕಾರಿ ನೌಕರನಾಗಿರೋದರಿಂದ, ಸರ್ಕಾರದ ಭಾಗವಾಗಿರೋದರಿಂದ, ಅದು ಒಂದು ಉದ್ಯೋಗ ಅಂಥೇಳಿ ನೌಕರಿ ಮಾಡೋದರಿಂದ ನೀವು ಅದನ್ನು ಕೇಳಿರ್ಬೋದು. ಆದರೆ ನಾನೊಬ್ಬ ಬರಹಗಾರನಾಗಿ, ಒಬ್ಬ ಕಲಾವಿದನಾಗಿ, ನೌಕರಿ ಅನ್ನೋದು ನನ್ನ ಉಪಜೀವನ. ನಾನೊಬ್ಬ ಅಧಿಕಾರಿಯಾಗಿರೋದು ನನ್ನ ಉಪಜೀವನದ ನನ್ನ ಕಾಯಕ ಅದು. ಆ ಕಾಯಕದ ಭಾಗವಾಗಿ ನೌಕರಿ ಮಾಡುವಂಥದ್ದು. ಆದರೆ ನನ್ನ ವೃತ್ತಿ ಭಾಗವಾಗಿ ನೌಕರಿ ಮಾಡುವಂಥದ್ದು. ಅದರ ಪ್ರವೃತ್ತಿ ಹವ್ಯಾಸ ಅನ್ನೋದಿದೆಯಲ್ಲ, ಅದು ನನ್ನ ಓದು, ಬರಹ, ನಟನೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಒಂದು ನಟನಾದ ನಾನು ನಟ ಅನ್ನಿಸ್ಕೊಂಡಂಥ ನಾನು ಈ ಸಮಾಜದಲ್ಲಿ ನಡೆಯುವಂಥ ಆಗು ಹೋಗುಗಳ ಬಗ್ಗೆ ಒಬ್ಬ ಬರಹಗಾರನಾಗಿ ಮತ್ತು ನಟನಾಗಿ ನಾನು ಹೇಗೆ ಪ್ರತಿಕ್ರಿಯಿಸ್ತೀನಿ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಸಮಕಾಲೀನ ಸಮಾಜದಲ್ಲಿ ನಡೆಯುವ ಎಲ್ಲ ಘಟನೆಗಳನ್ನು ನಾವು ನೋಡಿಕೊಂಡು ಕೂಡೋಕ್ಕಾಗೋದಿಲ್ಲ, ಅದಕ್ಕೆ ಪ್ರತಿಕ್ರಿಯೆ ಕೊಡಬೇಕಾಗತ್ತೆ. ಘಟನೆಗಳು ಘಟಿಸದೇ ಇರೋ ರೀತಿಯಲ್ಲಿ ನಾವು ನಡ್ಕೋಬೇಕಾಗತ್ತೆ. ಮುಂದೆ ಆಗಬಹುದಾದ ಘಟನೆಗಳ ಬಗ್ಗೆನೂ ನಾವು ಯೋಚನೆ ಮಾಡಬೇಕಾಗತ್ತೆ. ಆ ಥರದ ಹಿನ್ನೆಲೆಯಲ್ಲಿಯೂ ಕೂಡ ನಾನು ಆ ಒಂದು ಈ ಘಟನೆ, ಈ ಥರದ ಘಟನೆಗಳಿಗೆ ಪ್ರತಿಕ್ರಿಯಾತ್ಮಕವಾಗಿಯೇ ಈ ಪಾತ್ರವನ್ನು ಮಾಡ್ತಾ ಇದ್ದೇನೆ. ಆ ಮೂಲಕ ಏನಾದರೂ ಸಮಾಜಕ್ಕೆ ಹೇಳ್ಬಹುದಾ ಅಂತ ಯೋಚನೆ ಮಾಡ್ತಾ ಇದ್ದೇನೆ.
Okay sir, pen drive virus ಬರುತ್ತಾ ಸರ್?
ನಮ್ಮ ಪೆನ್ ಡ್ರೈವ್ಗೆ ಆ ಥರದ ವೈರಸ್ ಏನು ಬರೋದಿಲ್ಲ. ಅದು ವೈರಸ್ ಇಲ್ಲದೇ ಇರತಕ್ಕಂಥ ಒಂದು ಪೆನ್ ಡ್ರೈವ್ ಚಿತ್ರ.
ವೈರಸ್ ಇಲ್ಲದೆ ಇರುವಂಥ ಪೆನ್ ಡ್ರೈವ್ ಚಿತ್ರ ಸರ್.
ಹೌದೌದು.
ಓಕೆ ಸರ್, ಕನ್ನಡ ಚಲನಚಿತ್ರಕ್ಕೆ ಪೆನ್ ಡ್ರೈವ್ ಸಿನಿಮಾ ಬರ್ತಾ ಇರೋದಂದರೆ ಒಂದು ಅದ್ಭುತ ಅನಿಸುತ್ತೆ ಸರ್. ನೀವು ಅಧಿಕಾರಿಯಾಗಿ ಮಾಡ್ತಾ ಇದ್ದೀರಾ. ನಮ್ಮ ಬಸವ ವಾಹಿನಿ ಕಡೆಯಿಂದ ಮತ್ತು ಕರ್ನಾಟಕ ಜನತೆ ಕಡೆಯಿಂದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ನಿಮಗೆ.
Thank you.
ಕೊನೆಯದಾಗಿ ನಮ್ಮ ಬಸವ ವಾಹಿನಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರ?
ಬಸವವಾಹಿನಿ ವೀಕ್ಷಕರಿಗೆ ನಾನೇನು ಹೇಳೋದು ಅಂತಂದರೆ, ಸಾಮಾಜಿಕ ಸಮಸ್ಯೆಗಳಿಗೆ ಪೂರಕ, ಪ್ರೇರಕ, ಪ್ರತಿಬಿಂಬಿತವಾಗಿರುವ ಘಟನೆಗಳಿಗೆ ಸಂಬಂಧಪಟ್ಟಂಥ ಯಾವುದೇ ಕಲಾಕೃತಿಗಳಿದ್ದರೂ ಅದನ್ನು ನಾವು ನೋಡಬೇಕು ಅನ್ನೋದು, ಪ್ರೋತ್ಸಾಹಿಸಬೇಕು ಅನ್ನೋದು, ಓದಬೇಕು ಅನ್ನೋದು, ಅದು ಆ ಥರದ ಒಂದು ಸದಭಿರುಚಿಯ ಭಾಗವಾಗಿ ಅದನ್ನು ನಾವು ಬೆಂಬಲಿಸೋದೇನು ತಪ್ಪಲ್ಲ. ಆ ಹಿನ್ನೆಲೆಯಲ್ಲಿ ಬರುವಂಥ ಈ ಥರದ ಪ್ರಯತ್ನಕ್ಕೆ ನೀವು ಜೊತೆಯಾಗಿದ್ದರೆ, ಬೆನ್ನೆಲುಬಾಗಿದ್ದರೆ ಒಳ್ಳೆಯದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮ್ಮ Sangamesh Upasi sir pen drive ಬಗ್ಗೆ ರಾಜ್ಯದ ಜನತೆಗೆ ಹಲವಾರು ವಿಚಾರಗಳು ನಮ್ಮೊಂದಿಗೆ ಹಂಚ್ಕೊಂಡ್ರು. ಅವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರ ತಂಡಕ್ಕೆ ಹಾರೈಸ್ತೀನಿ. ಸಂಗಮೇಶ್ ಉಪಾಸಿ ಸರ್ ಕೂಡ ನನ್ನ ಕಡೆಯಿಂದ, ನಮ್ಮ ವಾಹಿನಿ ಕಡೆಯಿಂದ ಧನ್ಯವಾದಗಳು.
ಧನ್ಯವಾದಗಳು.